ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಚಪಾತಿ ಮಾಡಿ ಬೆಳಗ್ಗೆನೆ ಹೇಳಿದ್ನಲ್ಲ ಪನ್ನೀರ್ ಗ್ರೇವಿ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅದಕ್ಕೂ ಮುಂಚೆ ಏನ್ ಮಾಡಿದೆ ಅಂದ್ರೆ ಅಡ್ಲಕಾಯ್ದು, ಅಂದ್ರೆ ಪಡವಲ್ಕಾಯಿ ಅಂತ ಕೆಲವು ಕಡೆ ಕರೀತಾರೆ, ನಮ್ ಕಡೆ ಅಡ್ಲಕಾಯಿ ಅಂತಾರೆ. ಅಡ್ಲಕಾಯಿ ಸಾಂಬಾರ್ನ ಮಾಡಿದ್ದೆ, ಪೂರ್ತಿ ವೇಸ್ಟ್. ಇಷ್ಟು ಅರ್ಧ ಕುಕ್ಕರ್ ಸಾಂಬಾರು ವೇಸ್ಟ್ ಆಯ್ತು. ಯಾಕೆಂತಂದ್ರೆ ನನ್ಗೆ ಅಡ್ಲಕಾಯಿನಲ್ಲಿ ಕಹಿ ಬರುತ್ತೆ ಅಂತ ಇದುವರೆಗೂ ಗೊತ್ತೇ ಇರಲ್ಲ. ಹೀರೆಕಾಯಲ್ಲಿ ಕಹಿ ಬರುತ್ತೆ, ಸೌತೆಕಾಯಲ್ಲಿ ಕಹಿ ಬರುತ್ತೆ ಅಂತ ಗೊತ್ತಿತ್ತು. ಈ ಅಡ್ಲಕಾಯಿ ಹಾಗಲಕಾಯಿಗಿನ್ನ ಕಹಿ ಇದೆ ಹೇಳ್ಬೇಕು ಅಂದ್ರೆ, ಅಷ್ಟು ಕಹಿ ಇದೆ. ಅದನ್ನ ಕಟ್ ಮಾಡಿ ಸಾಂಬಾರ್ ಮಾಡಿದೀನಿ. ನನ್ ಕೈಲಿ ಏನೇ ತಿಂದ್ರು ಕಹಿ ಆಯ್ತಾಯ್ತು. ಏನಾಗಿದೆ, ನನ್ನ ನಾಲ್ಗೆನೆ ಏನೋ ಕೆಟ್ಟೋಗಿರ್ಬೋದು ಅಂತ ನಾನ್ ಅನ್ಕೊಂಡಿದ್ದೀನಿ. ಆಮೇಲೆ ಚಂದು ಬಂದ, ಚಂದುಗೆ ತೋರ್ಸ್ದೆ, ಏನಾದ್ರೂ ಮುಟ್ಟಿ ಅವ್ನಿಗೆ ತಿನ್ಸಿದ್ರೆ ಅದು ಕಹಿ ಕಹಿ ಅನ್ನಿಸ್ತಾ ಇತ್ತು. ಹಂಗಾಗಿ ಏನಾಗಿರ್ಬೋದು, ಏನು ನಾನು ಇದನ್ನ ಹಾಗಲಕಾಯಿನೇ ತಂದಿಲ್ವಲ್ಲ ಇವತ್ತು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆಮೇಲೆ ಈ ಸಾಂಬಾರ್ನ ಟೇಸ್ಟ್ ನೋಡಿದ್ಮೇಲೆ ಗೊತ್ತಾಯ್ತು, ಯಪ್ಪ ಅದ್ರ ಬಾಯಿಗೆ ಇಕ್ಕಾಗ್ತಾ ಇಲ್ಲ. ಫುಲ್ ಬೇಳೆ, ಟೊಮೊಟೊ ಎಲ್ಲ ವೇಸ್ಟು, ಅಡ್ಲಕಾಯಿ ಎಲ್ಲ ವೇಸ್ಟ್ ಆಯ್ತು ಇವತ್ತು. ಮಕ್ಳಿಗೆ ಅಂತ ಅಂದ್ಬಿಟ್ಟು ಚಪಾತಿ ಬೇಯಿಸ್ತಾ ಇದೀನಿ, ಎಣ್ಣೆ ಹಾಕ್ತೇನೆ, ಚಪಾತಿ ಮಾಡ್ತಾ ಇದ್ದೀನಿ ಇವತ್ತು. ಈ ಸಾಂಬಾರು ಅರ್ಧ ಕುಕ್ಕರು ವೇಸ್ಟ್ ಆಯ್ತು ಇವತ್ತು, ಬೇಳೆ ಟೊಮೊಟೊ ಎಲ್ಲ ವೇಸ್ಟು. ಯಾಕೆಂದ್ರೆ ಯಾರು ಬಾಯಿಗೆ ಇಕ್ಕಕ್ಕಾಗಲ್ಲ ಅಷ್ಟು ಸಾಂಬಾರು. ಓಪನ್ ಮಾಡಿ ಒಂಚೂರು ಟೇಸ್ಟ್ ನೋಡಿದೆ, ಅವಾಗಿಂದ ಕಹಿ ಕಹಿ ಹೊಡಿತೈತೆ. ಆ ಕಟ್ ಮಾಡಿರೋ ಕೈ ಏನ ತಿನ್ನಕ್ ಹೋದ್ರೆ ಅದು ಕಹಿ ಕಹಿ ಆಗ್ತಾ ಇದೆ. ನಿಮ್ಗೂ ಗೊತ್ತಿತ್ತಾ ಇದು ಅಡ್ಲೆಕಾಯಿ ಇಷ್ಟೊಂದು ಕಹಿ ಆಗುತ್ತೆ ಅನ್ನೋದನ್ನ ತಿಳಿಸಿ. ಇವಾಗ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ ತಂದಿರೋದು, ಅದನ್ನ ತೋರಿಸ್ತೀನಿ. ಬನ್ನಿ. ಒಗ್ಗರಣೆ ಒಂದು ಹಾಕ್ಬೇಕಾಯ್ತು ಅಷ್ಟೇನೆ. ಇದಕ್ಕೆ ಎಲ್ಲನೂ ಹಾಕಿ ರೆಡಿ ಮಾಡ್ಬಿಟ್ಟಿದ್ದೆ, ಆದ್ರೆ ಇದನ್ನ ಬಾಯಿಗೆ ಇಕ್ಕಕ್ ಆಗ್ತಾ ಇಲ್ಲ. ಹಂಗಾಗಿ ಇದು ಇಷ್ಟನ್ನು ವೇಸ್ಟ್ ಆಯ್ತು ಇವತ್ತು. ಫಸ್ಟ್ ಟೈಮ್ ಈ ತರ ನಾನು ಸಾಂಬಾರ್ನ ವೇಸ್ಟ್ ಮಾಡಿದ್ದು. ಇವಾಗ ಇದರಲ್ಲಿ ಗ್ರೇವಿ ಮಾಡ್ಕೊಂಡಿದ್ದೆ ಚಪಾತಿಗೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಏನು ಅಂದ್ರೆ ಹೂಕೋಸು, ಆಮೇಲೆ ದೊಡ್ಡ ಮೆಣಸಿನ್ಕಾಯಿ, ಆಮೇಲೆ ಪನ್ನೀರು ಎಲ್ಲನೂ ಕೂಡ ಹಾಕಿದ್ದೀನಿ. ಹಾಕಿ ಈರುಳ್ಳಿನೆಲ್ಲ ಇಷ್ಟು ಈ ತರ ಕಟ್ ಮಾಡ್ಕೊಂಡಿದ್ದೆ, ಚೆನ್ನಾಗಿರುತ್ತೆ ಅಂತ. ಕ್ಯಾಪ್ಸಿಕಮ್ನ ಅಷ್ಟೇ ಇದೇ ತರ ಕಟ್ ಮಾಡ್ಕೊಂಡು ಮಾಡಿದ್ದೆ. ಗ್ರೇವಿ ಅಂತೂ ಸೂಪರ್ ಆಗಿತ್ತು. ನಾನು ಅನ್ಕೊಂತಾ ಇದ್ದೆ ಇದು ಎರಡೇ ಎರಡು ಇದೆಯಲ್ಲ ಅಡ್ಲಕಾಯಿ, ಅದನ್ನು ಹಾಕ್ಬಿಟ್ಟು ಗ್ರೇವಿ ಜೊತೆ ಮಾಡ್ಬಿಡೋಣ ಅಂತ ಅನ್ಬಿಟ್ಟು, ಅದೊಂಥರ ಅಡ್ಲಕಾಯಿ ಒಂಥರ ಸ್ಮೆಲ್ ಬರುತ್ತಲ್ಲ, ಬೇಡ ಅಂತ ಅನ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಇಲ್ಲ ಅಂದಿದ್ರೆ ಈ ಗ್ರೇವಿನೂ ತಗೊಂಡೋಗಿ ಸುರಿಬೇಕಾಯ್ತು, ಆ ತರ ಮಿಸ್ಟೇಕ್ ಆಗ್ಬಿಡೋದು. ಬನ್ನಿ ಇವಾಗ ಸ್ಯಾರಿ ತೋರಿಸ್ತೀನಿ. ನಾಳೆ ಆಷಾಢ ಶುಕ್ರವಾರ, ಹಂಗಾಗಿ ಇವತ್ತೇನೆ ಹೋದ್ ವಾರ ಅಂತೂ ನನ್ಗೆ ತೊಳೆಯೋದಕ್ಕೆ ಆಗಿರ್ಲಿಲ್ಲ ಪೂಜೆ ಸಾಮಾನುಗಳನ್ನ. ಅದಕ್ಕೆ ಈ ವಾರ ತೊಳೆದು ಎಲ್ಲಾನು ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ದೀಪ ಮಾತ್ರ ಬೇರೆ ದಿನ ಹಚ್ಚೋಣ ನಾಳೆ ಅಂತ ಅನ್ಬಿಟ್ಟು, ಯಾಕಂದ್ರೆ ಮನೆಯವ್ರು ಬೆಳಿಗ್ಗೆನೆ ದೀಪ ಹಚ್ಬಿಟ್ಟಿದ್ರು. ಹಂಗಾಗಿ ಅದನ್ನ ಆರಿಸಿ ತೊಳೆಯೋದು ನನ್ಗೆ ಇಷ್ಟ ಆಗಲ್ಲ. ಹಂಗಾಗಿ ಅದು ಬೆಳಗ್ತಾ ಇರ್ಲಿ ಅಂತ ಅನ್ಬಿಟ್ಟು ಹಂಗೆ ಇದೆ ದೇವ್ರ ಮನೇಲಿ. ಕಾಣಿಸ್ತಾ ಇದೆ ನಿಮ್ಗೆ ದೀಪ ಹಂಗೆ ಬೆಳಗ್ತಾ ಇದೆ. ಇವಾಗ ಎಲ್ಲ ಪೂಜೆ ಸಾಮಾನು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನಾಳೆ ಹೂವ ಇಟ್ಟು ಪೂಜೆ ಮಾಡೋದಷ್ಟೇನೆ. ಇವಾಗ ಬನ್ನಿ ತೋರಿಸ್ತೀನಿ. ಗ್ರಾಸರಿ ತಂದಿದ್ದೆ, ಅದನ್ನು ಕೂಡ ಡೈನಿಂಗ್ ಟೇಬಲ್ ಮೇಲೆ ಹರಡ್ಬಿಟ್ಟಿದ್ದೀನಿ. ಇನ್ನ ನಾನು ಅದನ್ನ ರೀಫಿಲ್ ಮಾಡ್ಕೋಬೇಕು. ಈ ತರ ಇದೆ ಸ್ಯಾರಿ, ಫುಲ್ ಈ ತರ ಎಂಬ್ರಾಯ್ಡ್ರಿ ಫುಲ್ ಸ್ಯಾರಿಗೆ ಬಂದಿದೆ. ಇದು ಬ್ಲೌಸ್ ಬಂದು ಈ ತರ ಇದೆ ಬ್ಲೌಸ್. ಇದು ಸೆರಗು ಈ ತರ ಇದೆ. ಈ ತರ ನೀವು ಅಬ್ಸರ್ವ್ ಮಾಡಿದ್ರೆ ಮಾತ್ರ ಇದೆಲ್ಲ ಕಾಣಿಸೋದು, ಇಲ್ಲ ಅಂತಂದ್ರೆ ದೂರದಿಂದ ಏನು ಕಾಣಿಸಲ್ಲ. ಯೆಲ್ಲೋ ಕಲರ್ಗೆ ಬಾಟಲ್ ಗ್ರೀನು ಬ್ಲೌಸ್ ಬಂದಿದೆ. ಈ ತರ ಇದೆ. ಹಂಗೆ ಫೋಲ್ಡ್ ಮಾಡಿ ಎತ್ತಿಡ್ತೀನಿ. ನಾನು ಓಪನ್ ಮಾಡಿಲ್ಲ, ಇವಾಗ್ಲೇ ಓಪನ್ ಮಾಡಿದ್ದು. ಇವಾಗ ಸದ್ಯಕ್ಕೆ ರೀಫಿಲ್ ಮಾಡ್ಕೋಬೇಕು. ಇದನ್ನೆಲ್ಲ ಏನು ಗ್ರಾಸರೀಸ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ಜೋಡಿಸ್ಕೋಬೇಕು. ಬನ್ನಿ ಅದನ್ನು ಕೂಡ ತೋರಿಸ್ಕೊಡ್ತೀನಿ. ಇದನ್ನ ಪ್ಯಾಕ್ ಮಾಡಿ ಎತ್ತಿಡ್ಬೇಕು. ಎಲ್ಲಾನು ಕೂಡ ಇಲ್ಲೇನೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲಾನು ಕೂಡ ಬಾಟ್ಲಿಗೆ ಹಾಕೋಬೇಕು. ಎಲ್ಲಾನು ಕೂಡ ಫಸ್ಟ್ ಎತ್ತಿಟ್ಕೊಂಡು, ಇದು ಒಂದೆರಡು ತಿಂಗಳಿಗಾಗುತ್ತೆ ನಂಗೆ. ಹಂಗಾಗಿ ಎಲ್ಲಾನು ಕೂಡ ಎಷ್ಟು ಬೇಕೋ ಅಷ್ಟು ಬಾಟ್ಲಿಗೆ ಹಾಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಒಂದು ಬಕೆಟ್ಗೆ ಹಾಕಿ ಎತ್ತಿಡ್ತೀನಿ. ಇದು ಸಾಸಿವೆ. ಇದೊಂದು ಪುಟಾಣಿ ವಿಡಿಯೋ ಆಗಿತ್ತು. ಏನನ್ನಿಸ್ತು ಅಂತ ತಿಳಿಸಿ. ಈ ಒಂದು ಸ್ಯಾರಿದು ಪ್ರೈಸ್ ಎಷ್ಟು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Thank you.